Hypertension ಗೆ ಅಥವಾ ಹೈ ಬಿ ಪಿಗೆ ಟ್ಯಾಬ್ಲೆಟ್ಸ್ನ ತಗೊಂಡಾಗ ಅದು ಮೆಗ್ನೀಷಿಯಂನ ಪ್ರಮಾಣವನ್ನು ಕೂಡ ಕಡಿಮೆ ಮಾಡುತ್ತೆ. ಈ ಮೆಗ್ನೀಷಿಯಂನ ಪ್ರಮಾಣ ಕೂಡ ನಿಮಗೆ Hypertension manage ಮಾಡೋದ್ರಲ್ಲಿ ಅಥವಾ ಹೈ ಬ್ಲಡ್ ಪ್ರೆಷರ್ ಇಲ್ಲವಾಗಿಸೋದ್ರಲ್ಲಿ ಬಹಳ ಮುಖ್ಯವಾದ ಕೆಲಸ ಮಾಡುತ್ತೆ. ಹಾಗಾಗಿ ಮೆಗ್ನೀಷಿಯಂ ಕೂಡ ನಿಮ್ಮ ದೇಹದಲ್ಲಿ ಕರೆಕ್ಟಾದ ಪ್ರಮಾಣದಲ್ಲಿ ಇರಬೇಕಾಗುತ್ತೆ. ಇನ್ನು ಈ ಮೆಗ್ನೀಷಿಯಂನ ಪ್ರಮಾಣ ಕಡಿಮೆ ಆಗ್ತಾ ಹೋದರೆ ಅದು ಅಮಿನೋ ಆಸಿಡ್ಸ್ ಅಥವಾ ನಮ್ಮ ದೇಹದಲ್ಲಿನ ಪ್ರೋಟೀನ್ನ ಅಂಶವನ್ನು ಜಾಸ್ತಿ ಮಾಡಿ ಅಥವಾ ಅದು ರಕ್ತದಲ್ಲಿ ಜಾಸ್ತಿ ಮಾಡಿ ಅಥವಾ ಅದರಿಂದ ಆರ್ಟ್ರೀಸಲ್ಲಿ ಬ್ಲಾಕ್ ಆಗುವಂಥ ಸಂದರ್ಭಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಮೆಗ್ನೀಷಿಯಂನ ಪ್ರಮಾಣ ಸರಿಯಾಗಿ ಇರುವುದು ಕೂಡ ಬಹಳ ಮುಖ್ಯ. ಇನ್ನೊಂದು ಪ್ರಮುಖವಾದ ಅಂಶ ನಮ್ಮ ಆರ್ಟ್ರೀಸ್ಗೆ ಸಪೋರ್ಟ್ ಮಾಡುವಂಥದ್ದು ಅಂದರೆ ನೈಟ್ರಿಕ್ ಆಕ್ಸೈಡ್. ಬೇಸಿಕಲಿ ನಮ್ಮ ದೇಹದಲ್ಲಿ ಜೆನೆಟಿಕ್ ಮ್ಯೂಟೇಷನ್ ಅಥವಾ ಜೆನೆಟಿಕಲಿ ರೀ ಜೆನೆಟಿಕಲ್ ರೀಸನ್ನಿಂದ ಅಥವಾ ಕಾರಣಗಳಿಂದ ಈ ನೈಟ್ರಿಕ್ ಆಕ್ಸೈಡ್ನ ಉತ್ಪಾದನೆ ಸರಿಯಾಗಿ ಆಗದೇ ಇರಬಹುದು. ಅಂಥ ಸಂದರ್ಭದಲ್ಲೂ ಕೂಡ ನಮಗೆ Hypertension ಬರುವಂಥ ಸಾಧ್ಯತೆ ಇರುತ್ತೆ. ಇದು ಡೈರೆಕ್ಟಾಗಿ ಆರ್ಟ್ರೀಸ್ ಮೇಲೆ ಏನು ಪರಿಣಾಮ ಬೀರೋದ್ರಿಂದ ನಾವು ನೈಟ್ರಿಕ್ ಆಕ್ಸ್ ಆಕ್ಸೈಡ್ನ ಪ್ರಮಾಣ ಸರಿಯಾಗಿ ಇಟ್ಕೊಳ್ಳಿಕ್ಕೆ ನೋಡಬೇಕಾಗುತ್ತೆ. ಮತ್ತು ಇದಕ್ಕೆ ಬಹಳ ಸುಲಭವಾದ ಉಪಾಯ ಅಂತಂದರೆ ಎಲ್ ಆರ್ಜಿನಿನ್ ಅಂತ ಒಂದು ಸಪ್ಲಿಮೆಂಟ್ ಬರುತ್ತೆ. ಆ ಸಪ್ಲಿಮೆಂಟನ್ನು ನಮ್ಮ ದೈನಂದಿನ ಬಳಕೆಯಲ್ಲಿ ಉಪಯೋಗಿಸೋದ್ರಿಂದ ಒಂದು ವೇಳೆ ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ ಕಡಿಮೆ ಇದ್ದರೆ ಮಾತ್ರ ಅದಕ್ಕೆ ನೀವು ಬೇಕಾದ ಟೆಸ್ಟ್ಗಳನ್ನ ಮಾಡಬೇಕಾಗುತ್ತೆ. ಆ ಟೆಸ್ಟ್ಗಳಲ್ಲಿ ಆ ಥರ ಪ್ರೂವ್ ಆದರೆ ಆಗ ಇದರ ಉಪಯೋಗ ಬಹಳ ಸಹಕಾರಿಯಾಗುತ್ತೆ. ಇನ್ನು ನ್ಯಾಚುರಲಿ ನೋಡೋದಾದರೆ ಗಾರ್ಲಿಕ್ ಏನಿದೆ, ಈ ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ ಅಂತ ನಾವೇನು ಕರಿತೀವಿ, ನಾವು ಬೆಳ್ಳುಳ್ಳಿಯನ್ನು ನಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸ್ಕೊಳ್ಳೋದು. ಬೆಳ್ಳುಳ್ಳಿಯನ್ನ ಬೆಳ್ಳುಳ್ಳಿಯನ್ನು ದೈನಂದಿನ ಆಹಾರದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ನಿಮಗೆ ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ, ಅಥವಾ ಅದು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣವನ್ನು ಅತಿ ಹೆಚ್ಚು ಜಾಸ್ತಿ ಮಾಡೋದಿಲ್ಲ. ಮತ್ತು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ ಕಡಿಮೆ ಇದ್ದರೆ ಖಂಡಿತವಾಗಲೂ ಅದರ ಅದನ್ನು ಕಾಂಪನ್ಸೇಟ್ ಮಾಡಲಿಕ್ಕೆ ಈ ಬೆಳ್ಳುಳ್ಳಿ ಬಹಳ ಸಹಕಾರಿಯಾಗುತ್ತೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ಆಹಾರದಲ್ಲಿ ತಗೊಳ್ಳೋದ್ರಿಂದ ಯಾವುದೇ ಥರದ ಸಮಸ್ಯೆ ಇರೋದಿಲ್ಲ. ಅದನ್ನು ಪ್ರತಿದಿನದ ಆಹಾರದಲ್ಲಿ ಪ್ರತಿದಿನ ಅದನ್ನು ಉಪಯೋಗಿಸೋದ್ರಿಂದ ಅದು Hypertension ಗೆ ಒಂದು ರೆಮಿಡಿ ಅಂತ ಕೂಡ ಹೇಳ್ಬೋದು. ಇನ್ನೊಂದು ಪ್ರಮುಖವಾದ ಆಹಾರ ಅಂತಂದರೆ ಸೆಲೆರಿ. ಸೆಲೆರಿ ಅಂತಂದರೆ ಇದು ಕೊತ್ತಂಬರಿ ಸೊಪ್ಪಿನ ಹಾಗೆಯೇ, ಕೊತ್ತಂಬರಿ ಸೊಪ್ಪು ಏನಿದೆ ಅದರ ಥರನೇ ಕಾಣಿಸ್ಕೊಳ್ಳುವಂಥ ಸ್ವಲ್ಪ ದೊಡ್ಡ ಎಲೆಯ ಅದೇ ರೀತಿಯಲ್ಲಿ ಇರುವಂಥ ಒಂದು ಸೊಪ್ಪು ಅಂತ ಹೇಳ್ಬೋದು. ಈ ಸೊಪ್ಪಿನ ಉಪಯೋಗವನ್ನು ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಇದು ನಮಗೆ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡಲಿಕ್ಕೆ ಬಹಳ ಸಹಕಾರಿಯಾಗುತ್ತೆ. ಅದರ ಜೊತೆಗೆ ಇದು ಏನು ನಿದ್ದೆ, ನಿಮಗೆ ನಿದ್ದೆಗೆ ಕೂಡ ಸಹಕಾರಿಯಾಗೋದ್ರಿಂದ ರಾತ್ರಿ ಊಟದ ಸಂದರ್ಭದಲ್ಲಿ ಈ ಸೆಲರಿಯನ್ನು ನೀವು ಆಹಾರದಲ್ಲಿ ಉಪಯೋಗಿಸಿದ್ರೆ ಅದು ಖಂಡಿತವಾಗ್ಲೂ ಬ್ಲಡ್ ಪ್ರೆಷರ್ನ ಕಡಿಮೆ ಮಾಡಲಿಕ್ಕೆ ಮತ್ತು ನಿದ್ದೆಯ ಒಳ್ಳೆ ನಿದ್ದೆಗೆ ಕೂಡ ಸಹಕಾರಿಯಾಗುತ್ತೆ. ಇನ್ನು ಈ ಎಲ್ಲ ವಿಚಾರಗಳನ್ನು ಆಗಲೇ ನಾನು ಹೇಳಿದೆ, ಪೊಟ್ಯಾಷಿಯಂ ಅಥವಾ ಮೆಗ್ನೀಷಿಯಂ ಅದು ಮತ್ತು ಇನ್ನು ವೈಟಮಿನ್ ಡಿ ಇವೆಲ್ಲವನ್ನು ನಾವು ನಮ್ಮ ದೇಹದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಇಟ್ಕೋಬೇಕು ಅಂತಂದರೆ ಪೊಟ್ಯಾಷಿಯಂಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪೊಟ್ಯಾಷಿಯಂ, ಮೆಗ್ನೀಷಿಯಂ ಎರಡನ್ನೂ ಪ್ರಮಾಣವನ್ನು ಸರಿದೂಗಿಸಲಿಕ್ಕೆ ಬೇಕಿರುವಂಥದ್ದು ಒಂದು ಸ್ಯಾಲಡ್ಸ್, ನಾವು ಏನು ಸ್ಯಾಲಡ್ಸ್ ತಿಂತೀವಿ ಅಥವಾ ನಾವೇನು ತರಕಾರಿಯನ್ನು ತಿಂತೀವಿ, ತರಕಾರಿಯನ್ನು ಆದಷ್ಟು ತಿನ್ನೋದೇನಿದೆ ಅದು ನಮಗೆ ಬಹಳ ಸಹಕಾರಿಯಾಗುತ್ತೆ. ಇನ್ನು ಮೆಗ್ನೀಷಿಯಮ್ಗೆ ಬೇರೆ ಬೇರೆ ಸೀಡ್ಸಲ್ಲಿ, ನಟ್ಸಲ್ಲಿ ನಿಮಗೆ ಮೆಗ್ನೀಷಿಯಮ್ನ ಪ್ರಮಾಣ ಕೂಡ ದೇಹಕ್ಕೆ ಸೇರುತ್ತೆ. ಇನ್ನು ವೈಟಮಿನ್ ಡಿ ಅಂತ ವಿಚಾರಕ್ಕೆ ಬಂದಾಗ ಸನ್ಲೈಟ್ ಏನಿದೆ ಅಥವಾ ಸೂರ್ಯನ ಬೆಳಕು ಏನಿದೆ ಇದು ನಮಗೆ ಸಾ ವೈಟಮಿನ್ ಡಿಯನ್ನು ಹೆಚ್ಚು ಮಾಡುತ್ತೆ. ಒಂದು ವೇಳೆ ಸನ್ಲೈಟ್ನಿಂದ ಕೂಡ ವೈಟಮಿನ್ನ ಡಿ ಪ್ರಮಾಣ ಸಾಧ್ಯ ಆಗಿಲ್ಲ ಅಂದರೆ ಅಥವಾ ಅದು ಬಹಳ ಇಳಿದಿದ್ರೆ ಅಂಥ ಸಂದರ್ಭದಲ್ಲಿ ನೀವು ವೈಟಮಿನ್ ಡಿಯ ಸಪ್ಲಿಮೆಂಟ್ನ ತಗೋಬೇಕಾಗುತ್ತೆ. ಇದು ನಿಮಗೆ ಇನ್ನೊಂದು ರೀತಿಯಲ್ಲಿ ಹೈಪರ್ ಟೆನ್ಷನ್ನ ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಸೊ ಇವೆಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ತರಕಾರಿ ಇರ್ಬೋದು, ನಿಮ್ಮ ಆಹಾರದಲ್ಲಿ ತರಕಾರಿ ಇರ್ಬೋದು, ಅಥವಾ ನಟ್ಸು ಮತ್ತು ಆಯಿಲ್ ಸೀಡ್ಸ್ ಏನಿದೆ, ನಮ್ಮ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಅವುಗಳನ್ನು, ನಟ್ಸ್ ಆ್ಯಂಡ್ ಸೀಡ್ಸಲ್ಲಿ ನಿಮಗೆ ಪಂಪ್ಕಿನ್ ಸೀಡ್ಸ್ ಬರುತ್ತೆ, ಇದು ಸನ್ಫ್ಲವರ್ ಸೀಡ್ಸ್ ಬರುತ್ತೆ, ಆಲ್ಮಂಡ್ ಬರುತ್ತೆ, ವಾಲ್ನಟ್ ಬರುತ್ತೆ, ಈ ಥರದ ಬೇರೆ ಬೇರೆ ಸೀಡ್ಸ್ ಎಲ್ಲ ಸೀಡ್ಸು ನಟ್ಸನ್ನು ನೀವು ತಗೊಳ್ಳೋದು. ಮತ್ತು ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಬರುತ್ತೆ, ಇವುಗಳನ್ನೆಲ್ಲ ನೀವು ತಗೊಳ್ಳೋ ಅಂಥದ್ದು. ಇನ್ನು ಅದ್ರ ಜೊತೆಗೆ ವೈಟಮಿನ್ ಡಿಯ ಪ್ರಮಾಣವನ್ನು ಸರಿ ಇಲ್ಲದೇ ಇದ್ದರೆ ಸಪ್ಲಿಮೆಂಟ್ಗೆ ಹೋಗಬೇಕಾಗುತ್ತೆ, ಅಥವಾ ದ ಪ್ರತಿನಿತ್ಯ ಸನ್ಲೈಟ್ಗೆ ನೀವು ತೆರೆದುಕೊಳ್ಳೋದ್ರಿಂದ. ಇನ್ನೂ ಇದರ ಜೊತೆಗೆ ಎಕ್ಸಸೈಸಸ್ ಮತ್ತು ನಮ್ಮ ಆಹಾರದಲ್ಲಿ ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋದು, ಇದು ಬಹಳ ಬಹಳ ಮುಖ್ಯ. ಲೋ ಕಾರ್ಬ್ ಅಂತ ನಾವೇನು ಹೇಳ್ತೀವಿ ಅದು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ರೆಗ್ಯುಲರ್ ವಾಕಿಂಗ್ ಮತ್ತು ಎಕ್ಸಸೈಸಸ್ ಏನಿದೆ ಮತ್ತು ಒಳ್ಳೆಯ ನಿದ್ದೆ, ಇನ್ನೂ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಸ್ಟ್ರೆಸ್ನ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋದು. ಇದಿಷ್ಟು ಸಾಮಾನ್ಯವಾಗಿ ಹೈಪರ್ ಟೆನ್ಷನ್ನ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಮಾಡಬೇಕಾದಂತಹ ಕೇರ್ ಅಥವಾ ಒಂದು ಪ್ರಿಕಾಷನ್ಸ್ ಅಂತ ಹೇಳ್ಬೋದು. ಇದನ್ನು ಮಾಡಿದ್ರೆ ಹೈಪರ್ ಟೆನ್ಷನ್ನ ನಾವು ಸ್ವಲ್ಪ ದೂರ ಇಡಬಹುದು ಅಥವಾ ಹೈಪರ್ ಟೆನ್ಷನ್ ಬರದೇ ಇರೋ ಹಾಗೆ ನೋಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. Thank you.